ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತು ತೀರಾ ಭಾವಪರವಶನಾಗಲಿಕ್ಕೆ ಒಂದು ಕಾರಣ ಇದೆ. ಕಾರಣ ಏನಪ್ಪ ಅಂದರೆ, ಯಾವ ಪ್ರಯಾಗರಾಜ್ನಿಂದ ನಿರಂತರವಾಗಿ ತಮ್ಮ ಜೊತೆ ಅನುಸಂಧಾನವನ್ನು ಮಾಡ್ತಾ ಇದ್ನೋ, ಸಂವಾದವನ್ನು ಮಾಡ್ತಾ ಇದ್ನೋ, ಇದ್ದಕ್ಕಿದ್ದ ಹಾಗೆ ನಿನ್ನೆ ಉದ್ವಿಗ್ನ ಸ್ಥಿತಿ ಉಂಟಾಗಿ ಭಾಳ ದೊಡ್ಡದಾದಂಥ ಅವಘಡ ಸಂಭವಿಸಿ ಬಹಳಷ್ಟು ಜನರ ಪ್ರಾಣ ಹಾನಿಯಾದ ಸಂದರ್ಭದಲ್ಲಿ ನನ್ನ ಸಾಮಾಜಿಕ ಪರಿವಾರದ ಸದಸ್ಯರು ಇನ್ನಿಲ್ಲದ ಹಾಗೆ ನನ್ನ ಯೋಗಕ್ಷೇಮದ ಬಗ್ಗೆ ವಿಚಾರಿಸಿದ್ದಾರೆ, ಕಳವಳಗೊಂಡಿದ್ದಾರೆ, ಹೇಗಿದ್ದೀರಿ ಅಂತ ನಿರಂತರವಾಗಿ ಕರೆ ಮಾಡ್ತಾ ಇದ್ದಾರೆ. ಕುಟುಂಬದ ವ್ಯಾಪ್ತಿ ದೊಡ್ಡದಾದಾಗ ಹೇಗೆ ನಮ್ಮ ಒಂದು ಔರಾ ಅಂತೇವಲ್ಲಿ, ಪ್ರಭಾವಳಿ ಅಂತ ಏನು ಹೇಳ್ತೇವೆ, ಅದು ಹೇಗೆ ಹಬ್ಬಿ ಹೋಗತ್ತೆ ಅಂತ ನನಗೆ ಈಗ ಅರ್ಥ ಆಗ್ತಾ ಇರೋದು. ನನಗೆ ಇಲ್ಲಿ ನೋವಾದರೆ ತಕ್ಷಣ ಅದಕ್ಕೆ ಪ್ರತಿಕ್ರಿಯಿಸುವವರು ನೀವು. ಅದಕ್ಕಿಂತ ಭಾಗ್ಯ ಇನ್ನೇನಿದೆ, ಅದಕ್ಕಿಂತ ಸಾರ್ಥಕ್ಯ ಬದುಕಿನಲ್ಲಿ ಇನ್ನೇನು ಇರ್ಲಿಕ್ಕೆ ಸಾಧ್ಯ? ನನಗೆ ಬಹಳ ಭಾವಪರವಶನಾಗಲಿಕ್ಕೆ ಕಾರಣೀಭೂತ ಆದಂಥ ವಿಚಾರವೇ ಅದು. ಖಂಡಿತವಾಗಿ ತಮ್ಮೆದುರು ಹೇಳ್ತಾ ಇದ್ದೀನಿ, ಯಾವುದೇ ಸಮಸ್ಯೆ ಇಲ್ಲದೆ ನಿರುಮ್ಮಳವಾಗಿ 3 ದಿನಗಳ ಈ ಮಹಾಕುಂಭದ ಪ್ರವಾಸವನ್ನು ಅತ್ಯಂತ ವಿನೀತವಾಗಿ ಭಕ್ತಿಪರವಶನಾಗಿ ಸಂಪನ್ನಗೊಳಿಸಿದ್ದೇನೆ. ಇದೀಗ ಕಾಶಿಗೆ ಬಂದು ನೆಲೆಯಾಗಿದ್ದೇನೆ. ಬಂದ ದಾರಿ ಹೇಗಿತ್ತು ಅಂತ ನೀವು ಕೇಳಬೇಕು, ಅದು ಬಹಳ ಮುಖ್ಯವಾದದ್ದು. ನಿಮಗೆ ಗೊತ್ತಿರಲಿ, ಪ್ರಯಾಗರಾಜ್ ಇದೆಯಲ್ಲ, ಪ್ರಯಾಗರಾಜ್ ಒಳಗಡೆ ಯಾವುದೇ ವಾಹನ ಬರೋದಿಲ್ಲ, ಪ್ರಯಾಗರಾಜ್ ಒಳಗಿಂದ ಹೊರಗಡೆ ಯಾವ ವಾಹನ ಹೋಗೋದಿಲ್ಲ. ನನಗಾಗಿ ಕಾದು ಕುಳಿತಂಥ ಒಂದು ಇನೋವಾ ಗಾಡಿ ಕಳೆದ 4 ದಿನಗಳಿಂದ ಒಂದು ಕಟ್ಟಡದ ಮುಂದೆ ಹಾಗೆಯೇ ಇನ್ನೂ ಕಾಯ್ತಾನೇ ಇದೆ. ನಾನು ಮತ್ತೊಂದು ವ್ಯವಸ್ಥೆಯ ಮೂಲಕ ಈಗ ಕಾಶಿಯನ್ನು ತಲುಪಿದ್ದೇನೆ, ಗಂಗಾ ಮಾತೆಯ ತಟಾಕದಲ್ಲಿ ಇದ್ದೇನೆ. ಮುಖ್ಯ 6 ಲೇನ್ ರಸ್ತೆ ಏನಿದೆ ಹೆದ್ದಾರಿ, ಆ ರಸ್ತೆಯ ಮೂಲಕ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಬೆಳಗ್ಗೆ 11 ಗಂಟೆಗೆ ಹೊರಡಬೇಕಾದಂಥ ವ್ಯಕ್ತಿ ಸಂಜೆ 4 ಗಂಟೆಯವರೆಗೂ ಕೂಡ ಕೇವಲ ಮತ್ತು ಕೇವಲ ಪ್ರಯಾಗರಾಜ್ನಿಂದ ಹೊರಗಡೆ, ಊರ ಹೊರಗಡೆ ಬರಲಿಕ್ಕೆ ನನಗೆ ಹಿಡಿದಂಥ ಸಮಯ. ಎಲ್ಲರೂ ಆಪ್ತ ಸ್ನೇಹಿತರಿದ್ದು, ಬೇಕಾದಷ್ಟು ಸಂಪರ್ಕಗಳಿದ್ದು, ನನಗಾಗಿಯೇ ಮೀಸಲಾದಂಥ ಒಂದಷ್ಟು ಜನ ಇಲ್ಲಿದ್ದರೂ ಕೂಡ ನನ್ನನ್ನು ಸಾಗಿಸಲಿಕ್ಕೆ ಮತ್ತು ನನ್ನ ಸರಂಜಾಮುಗಳನ್ನು ಸಾಗಿಸಲಿಕ್ಕೆ ಅವರಿಗೆ ಸಾಧ್ಯ ಆಗಲಿಲ್ಲ. ಹರಸಾಹಸ ಪಡಬೇಕಾಯಿತು. ಕೊನೆಗೆ ಹಳ್ಳಿ ಆಮೇಲೆ ಗಲ್ಲಿ ಎಲ್ಲವನ್ನು ದಾಟಿಕೊಂಡು ಮಿರ್ಜಾಪುರ ರಸ್ತೆಯ ಮೂಲಕ ಕಾಶಿಗೆ ಬರಬೇಕಾಯಿತು. ಅಂದರೆ ಅಲ್ಲಿಗೆ ಯೋಚನೆ ಮಾಡಿ ಜನಸಾಮಾನ್ಯರ ಸ್ಥಿತಿ ಬವಣೆ ಹೇಗಿರಬಹುದು ಈ ಕ್ಷಣದಲ್ಲಿ ಅಂತ. ಇದು ಸ್ವಾಭಾವಿಕವಾದದ್ದು. ಯಾಕೆ ಸ್ವಾಭಾವಿಕವಾದದ್ದು ಅಂದರೆ, ಒಂದು ಮನೆ ಇರುತ್ತೆ, ಒಂದು ಮನೆಯಲ್ಲಿ ಒಂದು 4 ಜನರಿಂದ 6 ಜನರಿಗೆ ವ್ಯವಸ್ಥೆ ಇರುತ್ತೆ. ಇದ್ದಕ್ಕಿದ್ದ ಹಾಗೆ 600 ಜನ ಮನೆ ಒಳಗಡೆ ನುಗ್ಗಿದರೆ ಅಲ್ಲಿಯ ಸ್ಥಿತಿ ಹೇಗಿರುತ್ತೆ, ಅರಾಜಕತೆ ಹೇಗೆ ತಾಂಡವವಾಡತ್ತೆ ಅಂತ ಸುಮ್ಮನೆ ಆಲೋಚನೆ ಮಾಡಿ. ಅದೇ ವ್ಯಾಪ್ತಿಯನ್ನು ದೊಡ್ಡದುಗೊಳಿಸಿ ನೀವು ಪ್ರಯಾಗರಾಜ್ಗೆ ಹೋಲಿಸಿಕೊಂಡು ನೋಡಿ. ಪ್ರಯಾಗರಾಜ್ಗೆ ಒಟ್ಟು 40 ಕೋಟಿ ಜನರಿಗೆ ಏನು ಬೇಕೋ ಆ ವ್ಯವಸ್ಥೆಯನ್ನು ಯೋಗಿ ಆದಿತ್ಯನಾಥ್ ಸರ್ಕಾರ ಮಾಡಿತ್ತು. ಈ ಪುಣ್ಯಸ್ನಾನ ಏನಿದೆಯಲ್ಲ, ಈ ಪುಣ್ಯಸ್ನಾನಕ್ಕೆ ಸುಮಾರು ಒಂದು 10 ಕೋಟಿ, 6ರಿಂದ 10 ಕೋಟಿ ಜನ ಬರಬಹುದು ಅಂತ ನಿರೀಕ್ಷೆ ಇತ್ತು. ಮತ್ತು ಬಂದವರು ಹೊರಟು ಹೋಗಿಬಿಡ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿದ್ದರು. ಅಷ್ಟೇ ಅಲ್ಲ, ಒಂದು ಕಡೆ ಅಯೋಧ್ಯೆ, ಮತ್ತೊಂದು ಕಡೆ ಕಾಶಿ, ಈ ಎರಡು ನಗರಗಳು ಈ ರೀತಿಯಾದಂಥ ಜನಸಂದಣಿ ಬರಬಹುದು ಅನ್ನುವಂಥ ಕನಿಷ್ಠ ಕಲ್ಪನೆಯಲ್ಲಿಯೂ ಇರಲಿಲ್ಲ. ಅಲ್ಲಿ ಆಡಳಿತ ವ್ಯವಸ್ಥೆಯು ಅದರ ಬಗ್ಗೆ ಆಲೋಚನೆ ಮಾಡಿಲ್ಲ. ಬಂದರೂ ಕೂಡ ಒಂದು 10% ಜನ ಬರಬಹುದೇ ವಿನಾ ಅದಕ್ಕಿಂತ ಹೆಚ್ಚಿನ ಜನ ಬರಲಾರರು ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಈಗ ನೋಡಿದರೆ ಇದು ಯಾವ ರೀತಿ ಆಯಿತು ಅಂದರೆ, ಯಾರ್ಯಾರು ಪ್ರಯಾಗರಾಜ್ ಬರ್ತಾರೋ ಅವರೆಲ್ಲ ಶ್ರೀರಾಮಚಂದ್ರನ ದರ್ಶನ ಮಾಡಬೇಕು ಅನ್ಕೋತಾರೆ. ಯಾರ್ಯಾರು ಪ್ರಯಾಗರಾಜನ ಗಂಗೆಯಲ್ಲಿ ಮಿಂದು ಹೊರಗಡೆ ಬರ್ತಾರೋ ಅವರೆಲ್ಲ ಕಾಶಿಗೆ ಬಂದು ಇಲ್ಲಿಯ ಗಂಗೆಯ ಸಾನ್ನಿಧ್ಯವನ್ನು ಪಡೆಯಬೇಕು ಅಂತ, ಕಾಶಿ ವಿಶ್ವನಾಥನ ದರ್ಶನವನ್ನು ಮಾಡಬೇಕು ಅಂತ ಹಾರೈಸ್ತಾ ಇದ್ದಾರೆ. ಅದು ದೊಡ್ಡ ಸಮಸ್ಯೆ ಆಗಿರೋದು. ನನಗೆ ಸಂತೋಷ ಆಗಿದ್ದೇನು ಗೊತ್ತಾ, ಇಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ಜನರಿಗೆ ಭಂಡಾರಗಳನ್ನು ಮಾಡಿರೋದು. ಏನು ಭಂಡಾರ ಅಂದರೆ? ಭಂಡಾರ ಅಂದರೆ ಸಂತರ್ಪಣೆ ಅಂತ, ದಾಸೋಹ ಅಂತ. ಒಂದು ಕಡೆ ಇಲ್ಲಿಯ ಚಳಿಗಾಗಿ ಜನ ದೊಡ್ಡ ದೊಡ್ಡ ಕೆಟ್ಲಲ್ಗಳಲ್ಲಿ ಚಹಾ ಮಾಡಿ ಜನರಿಗೆ ಹಂಚ್ತಾ ಇದ್ದಾರೆ. ಬಂದಿರುವ ಯಾತ್ರಾರ್ಥಿಗಳೇನಿದ್ದಾರೆ ಅವರನ್ನು ರಸ್ತೆಯುದ್ದಕ್ಕೂ ಅವರಿಗೆ ಚಹಾವನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಮತ್ತೊಂದು ಕಡೆ ದೊಡ್ಡ ದೊಡ್ಡ ಚಾರಿಟೇಬಲ್ ಟ್ರಸ್ಟ್ಗಳು ಅವರಿಗಾಗಿ ಪೂರಿ ಶಿರಾವನ್ನು ಮಾಡಿಕೊಡ್ತಾ ಇದ್ದಾರೆ, ಅವರಿಗಾಗಿ ಉಪ್ಪಿಟ್ಟನ್ನು ಮಾಡಿಕೊಡ್ತಾರೆ, ಬೇರೆ ಬೇರೆ ಪದಾರ್ಥಗಳನ್ನು ಅವರ ಹಸಿವನ್ನು ಹಿಂಗಿಸಲಿಕ್ಕಾಗಿ ಮಾಡಿಕೊಡ್ತಾ ಇದ್ದಾರೆ. ಅವರಾಗಿ ಬಂದು ಕೇಳೋದಲ್ಲ, ಇವರಾಗಿ ರಸ್ತೆಗೆ ಹೋಗಿ ಬಂದು ಕರೆದು ಅವರಿಗಾಗಿ ತಿನಿಸುಗಳನ್ನು ಕೊಡುವಂಥ ಭಾಳ ದೊಡ್ಡದಾದಂಥ ದಾಸೋಹವನ್ನು ಏರ್ಪಡಿಸಿದ್ದಾರೆ. ಅಂದರೆ ಭಾರತ ದೇಶದ ರಕ್ತದಲ್ಲಿ, ಇಲ್ಲಿಯ ಜನರ ರಕ್ತದಲ್ಲಿಯೇ ಸೇವಾ ಮನೋಭಾವ ಇದೆ, ಇಲ್ಲಿಯ ರಕ್ತದಲ್ಲಿಯೇ ಧರ್ಮ ನೆಲೆಯೂರಿದೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ನೋಡಿ, ಕೋವಿಡ್ ಸಂದರ್ಭದಲ್ಲಿ ಒಂದು ಸಣ್ಣ ಘಟನೆಯನ್ನು ಹೇಳ್ತೀನಿ. ಇದು ಹೊತ್ತು ಇದು ಯೋಗ್ಯ ಆಗಿರೋದ್ರಿಂದ, ಸಕಾಲಿಕವಾಗಿರೋದ್ರಿಂದ ಪ್ರಸ್ತಾಪ ಮಾಡ್ತಾ ಇರೋದು. ನನಗೆ ನನ್ನ ಒಬ್ಬ ಗುರುಗಳಿದ್ದಾರೆ, ಅನಂತ ಭಟ್ರು ಅಂತ ಮೈಸೂರಿನಲ್ಲಿ ಒಬ್ಬ ಗುರುಗಳಿದ್ದಾರೆ, ಹೆಬ್ಬಾಳು ಅನ್ನುವಂಥ ಪ್ರದೇಶದಲ್ಲಿರುವವರು. ಅವ್ರಿಗೆ ನನ್ನ ಇನ್ನೊಬ್ಬ ಸ್ನೇಹಿತರ ಬಗ್ಗೆ ಮಾತನಾಡುವಾಗ ಅವ್ರು ಹೇಳಿದರು, ಅವ್ರ ಬಗ್ಗೆ ನಾನೇನು ಮಾತಾಡಲಿಕ್ಕೆ ಸಿದ್ಧನಿಲ್ಲ, ಅವ್ರಿಗೆ ಏನೇ ಆದರೂ ಒಳ್ಳೆಯದೇ ಆಗಬೇಕು. ಯಾಕೆ ಅಂತಂದರೆ ಆ ವ್ಯಕ್ತಿ ನಾವು ಕೋವಿಡ್ ಸಂದರ್ಭದಲ್ಲಿ ಯಾರಿಗೂ ಗೊತ್ತಾಗಲಾರದ ಹಾಗೆ ತನ್ನ ಡ್ರೈವರನ್ನು ಕಳಿಸಿ ನಮ್ಮ ಎಲ್ಲ ಪುರೋಹಿತ ವರ್ಗಕ್ಕೆ ಪ್ರತಿ ತಿಂಗಳಿಗೆ ಎಷ್ಟು ಸಾಮಾನುಗಳು ಸರಂಜಾಮುಗಳು ಬೇಕೋ ಅದನ್ನು ಮನೆಗೆ ತಲುಪಿಸ್ತಾ ಇದ್ದರು. ಮತ್ತು ಯಾರಿಗೂ ಆ ಪ್ರಚಾರವನ್ನು ಮಾಡಲಿಲ್ಲ, ಯಾರಿಗೂ ಆ ವಿಷಯವನ್ನು ಹೇಳಲಿಲ್ಲ, ಯಾವುದೇ ಬೋರ್ಡ್ಗಳನ್ನು ಹಾಕ್ಕೊಳ್ಳಿಲ್ಲ, ಎಲ್ಲಿ ಫೋಟೋಗಳನ್ನು ಹಾಕ್ಕೊಳ್ಳಿಲ್ಲ. ಅಂಥ ಸೇವಾ ಮನೋಭಾವ ಇರುವ ಮನುಷ್ಯನಿಗೆ, ವ್ಯಕ್ತಿಗೆ ಒಳ್ಳೆಯದಾಗಬೇಕು. ಏಕೆಂದರೆ ಇತರರ ಒಳ್ಳೆಯದನ್ನು ಬಯಸುವ ವ್ಯಕ್ತಿಗೆ ದೇವರು ಒಳ್ಳೆಯದನ್ನೇ ಮಾಡ್ತಾನೆ. ನಾವು ಉಪಾಸನೆ ಮಾಡುವವರು ಕೂಡ ಅಂಥವ್ರಿಗೆ ಒಳ್ಳೆಯದನ್ನು ಹಾರೈಸಬೇಕು ಅಂತ ಹೇಳಿದರು. ಯಾವ ವ್ಯಕ್ತಿ ಆ ರೀತಿ ಕೋವಿಡ್ ಸಂದರ್ಭದಲ್ಲಿ ಕಿಟ್ಗಳನ್ನು ಕೊಟ್ಟಿದ್ರು ಅವರು ನನ್ನ ತೀರಾ ಆಪ್ತ ಸ್ನೇಹಿತರಾಗಿದ್ದರು ಕೂಡ. ಅವರೊಬ್ಬ ವಕೀಲರು, ದಿವಾಕರ್ ಅಂಥೇಳಿ.
ಲಯನ್ಸ್ ಇಂಟರ್ನ್ಯಾಷನಲ್ ಇದ್ದಂಥವ್ರು. ಅವರು ಒಂದೇ ಒಂದು ದಿವಸ ಕೂಡ ನನ್ನೆದುರಿಗೆ ಈ ರೀತಿಯಾದಂಥ ಸೇವೆಯನ್ನು ನಾನು ಮಾಡಿದೆ, ಎಲ್ಲ ಪುರೋಹಿತರಿಗೆ ನಾನು ಸಾಮಾನು ಸರಂಜಾಮು, ಕಿರಾಣಿ ಸಾಮಾನು ಸರಂಜಾಮನ್ನು ಕೊಟ್ಟೆ ಅಂತ ಯಾವತ್ತೂ ಹೇಳಲೇ ಇಲ್ಲ. ಒಂದು ಸಲ ಅವ್ರಿಗೆ ಕೇಳಿದೆ, ಏನು ಈ ರೀತಿ ಕೊಟ್ರಂತಲ್ಲ, ಅವೆಲ್ಲ ಹೇಳಬಾರ್ದು ಸಾರ್, ಪುರೋಹಿತರು ಮಾಡೋ ಕೆಲಸದ ಮುಂದೆ ನಮ್ಮದೆಲ್ಲ ಯಾವ ದೊಡ್ಡದು, ಅವರು ಇಡೀ ಪುರದ ಹಿತವನ್ನು ಕಾಯುವಂಥ ಜನ, ಅವರಿಗೆ ನಾವು ಮಾಡೋದು ಭಾಳ ಸಣ್ಣ ಕೆಲಸ ನಾನು ಮಾಡಿದ್ದು ಅಂತೇಳಿ. ಅಂದರೆ ನಾನು ಯಾಕೆ ಇದನ್ನು ಉದಾಹರಣೆಯಾಗಿ ಹೇಳಿದೆ ಅಂದರೆ, ಭಾರತ ದೇಶದ ಪ್ರಜೆಗಳಲ್ಲಿ ಈ ರೀತಿಯಾದಂಥ ಸೇವಾ ಮನೋಭಾವ ತಂತಾನೇ ಆವಿರ್ಭವಿಸುತ್ತೆ, ಸಂದರ್ಭಕ್ಕೆ ತಕ್ಕ ಹಾಗೆ ಆವಿರ್ಭವಿಸುತ್ತೆ. ಇವತ್ತು ನಾನು ಇದನ್ನು ಪ್ರಯಾಗರಾಜಲ್ಲಿ ನೋಡಿದೆ, ಇದನ್ನೀಗ ಕಾಶಿಯಲ್ಲಿ ನೋಡ್ತಾ ಇದ್ದೀನಿ. ನೀವು ಎಲ್ಲಿ ಹೋದರೂ ಕೂಡ ಜನ ನಿಮ್ಮನ್ನು ಕಾಪಾಡಲಿಕ್ಕೆ ಕಾಯ್ತಾ ಇದ್ದಾರೆ. ನಿಮಗೆ ಗೊತ್ತಿರಲಿ, ಬಂದಿರುವಂಥ ಯಾವುದೇ, ಈಗ ಒಟ್ಟು 15 ಕೋಟಿ ಜನ ಬಂದಿದ್ದಾರೆ ಅಂತ ಯೋಗಿ ಆದಿತ್ಯನಾಥ್ ಆಗಲೇ ಹೇಳಿದರು. ಈ 15 ಕೋಟಿ ಜನರಿಗೆ ಎಲ್ಲಿ ರೂಮ್ಗಳಿದ್ದಾವೆ? ಎಲ್ಲಿಯೂ ರೂಮ್ಗಳಿಲ್ಲ. ಅವ್ರಿಗೆ ಎಲ್ಲಿ ಊಟದ ವ್ಯವಸ್ಥೆ ಅಂತ ಪ್ಲ್ಯಾನ್ ಮಾಡ್ಕೊಂಬಂದಿದ್ದಾರೆ? ಎಲ್ಲೂ ಪ್ಲ್ಯಾನ್ ಮಾಡ್ಕೊಂಬಂದಿಲ್ಲ. ಎಲ್ಲರೂ ಮೇಕ್ ಮೈ ಟ್ರಿಪ್ನಂತ ಆ್ಯಪ್ನಲ್ಲಿ ಬುಕ್ ಮಾಡ್ಕೊಂಡು ಬರೋದಿಲ್ಲ. ದೇವರಿದ್ದಾನೆ ಅನ್ನುವಂಥ ನಂಬಿಕೆಯ ಮೇಲೆ ಆಕಾಶವೇ ಸೂರು ಅಂತ ನಂಬಿಕೊಂಡು ಸಹಸ್ರಾರು ಕಿಲೋಮೀಟರ್ ದೂರದಿಂದ ಬಂದಿರ್ತಾರೆ. ಅಲ್ಲಿ ಯಾವುದೋ ಒಂದು ದೊಡ್ಡ ಅಖಾಡ ಇರುತ್ತೆ. ಆ ಅಖಾಡಕ್ಕೆ ಹೋದ ತಕ್ಷಣ ಅಲ್ಲಿ ಒಂದು ಬೌದ್ಧಿಕ ಮಾಡಲಿಕ್ಕೋಸ್ಕರ, ಸತ್ಸಂಗ ಮಾಡಲಿಕ್ಕೋಸ್ಕರ ಒಂದು ದೊಡ್ಡದಾದಂಥ ಹಜಾರ ಮಾಡಿರ್ತಾರೆ. ಆ ಹಜಾರದಲ್ಲಿ ಸಂಜೆ ಹೊತ್ತಿನಲ್ಲಿ ಸಂಕೀರ್ತನೆಗಳು ನಡೀತವೆ. ಆ ಸಂಕೀರ್ತನೆಗಳು ಮುಗಿದ ಮೇಲೆ ಬಂದಿರುವಂಥ ಜನ ಏನಿದ್ದಾರೆ ಅವರಿಗೆ ಮಲ್ಕೊಳ್ಳಲಿಕ್ಕೆ ಶಿಷ್ಯಂದಿರು ಅವರಿಗೆ ವ್ಯವಸ್ಥೆ ಮಾಡ್ತಾರೆ. ಬಂದಿರೋ ಜನರಿಗೆ, ಅಷ್ಟು ಜನರಿಗೂ ತಲೆದಿಂಬನ್ನು ಕೊಡ್ತಾರೆ, ಚಳಿ ಇರುವ ಸಂದರ್ಭದಲ್ಲಿ ಬ್ಲ್ಯಾಂಕೆಟ್ಗಳನ್ನು ಕೊಡ್ತಾರೆ. ಬಂದಿರುವವರು ಯಾರು, ಯಾಕೆ ಬಂದಿದ್ದಾರೆ, ನಮಗೂ ಅವ್ರಿಗೆ ಏನು ಸಂಬಂಧ, ಯಾವುದನ್ನೂ ಕೇಳೋದಿಲ್ಲ. ಅದು ಯಾವುದೇ ಅಖಾಡ ಆಗಿರಲಿ. ಆ ರೀತಿಯಾದಂಥ ವ್ಯವಸ್ಥೆಯಲ್ಲಿ ನನ್ನದೇ ಹಲವಾರು ಸ್ನೇಹಿತರು ಹೋಗಿ ಅದೇ ಹಜಾರ್ನಲ್ಲಿ ಮಲಗಿ ಬಂದು ಇವತ್ತಿಗೂ ತಮ್ಮ ಪ್ರವಾಸವನ್ನು, ತಮ್ಮ ಯಾತ್ರೆಯನ್ನು ಬಣ್ಣಿಸ್ತಾರೆ. ಅಂದರೆ ಈ ರೀತಿಯಾದಂಥ ಮನೋಭಾವ ಇರುವಂಥ ಭಾರತ ದೇಶ ಇದು. ಅಂದರೆ ವಸುಧೈವ ಕುಟುಂಬಕಂ ಎನ್ನುವುದನ್ನು ಅಕ್ಷರಶಃ ಜೀವನದಲ್ಲಿ ಪಾಲಿಸಿದವರು, ಎಂದೂ ಇದಕ್ಕೋಸ್ಕರ ಪ್ರಚಾರವನ್ನು ಮಾಡಿದವರಲ್ಲ. ಇದು ಮಲ್ಲಿಕಾರ್ಜುನ ಮುತ್ಯನಂತವರಿಗೆ ಅರ್ಥ ಆಗೋದಿಲ್ಲ. ಮಲ್ಲಿಕಾರ್ಜುನ ಮುತ್ಯ ಈಗಲೂ ಕೂಡ ಗಂಗಾ ನದಿಯಲ್ಲಿ ನಿನ್ನೆ ನಡೆದಂಥ ಘಟನೆಯ ಬಗ್ಗೆ ಈಗಲೂ ಟೀಕೆ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಇವರಿಗೆ ಸ್ವಲ್ಪನಾದರೂ ಏನಾದರೂ ಮಾನ ಮರ್ಯಾದೆ ವಿವೇಚನೆ ಏನಾದರೂ ವಿವೇಕ ಅನ್ನೋದು ಇದೆಯಾ ಅಂತ ನನಗೆ ಈಗಲೂ ಅವ್ರ ಬಗ್ಗೆ ಬೇಜಾರಾಗತ್ತೆ. ಅಲ್ಲ, ಈ ದೇಶದ ಯಾತ್ರಾರ್ಥಿಗಳು ನಂಬಿಕೊಂಡಿರೋದು ದೇವ್ರನ್ನ, ಮಲ್ಲಿಕಾರ್ಜುನ ಖರ್ಗೆನಲ್ಲ. ನಾನು ನಂಬ್ಕೊಂಡಿರೋದು ದೇವ್ರನ್ನ, ದೇವ್ರು ನನ್ನ ಕಾಪಾಡ್ತಾನೆ ಅಂತ, ಖರ್ಗೆ ಅಂತಲ್ಲ. ಯಾವುದೋ ಒಬ್ಬ ವೈದ್ಯನ ಹತ್ರ ಶಸ್ತ್ರಚಿಕಿತ್ಸೆಗೆ ಹೋದಾಗ, ಸರ್ ಗ್ಯಾರಂಟಿ ಯಶಸ್ವಿ ಆಗತ್ತಾ ಶಸ್ತ್ರಚಿಕಿತ್ಸೆ ಅಂದರೆ, ನನ್ನ ಕೆಲಸವನ್ನು ನಾ ಮಾಡಿದ್ದೀನಿ, ಮೇಲೆ ದೇವ್ರ ಮೇಲೆ ಬಿಡಿ ಅಂತ ಹೇಳ್ತಾನೆ. ಅಂದರೆ ಆತ ಓದಿರೋ ಮೇಲೆ ಆತನಿಗೆ ಆತ್ಮವಿಶ್ವಾಸ ಇರೋದಿಲ್ವಾ? ತನ್ನ ಆತ್ಮವಿಶ್ವಾಸವನ್ನು ಮೀರಿದಂಥ ಒಂದು ಶಕ್ತಿ ಈ ಪ್ರಪಂಚದಲ್ಲಿದೆ ಅನ್ನುವಂಥ ನಂಬಿಕೆಯ ಮೇಲೆ ಬದುಕು ನಡೀತಾ ಇರುತ್ತೆ. ಈ ನಂಬಿಕೆಯ ಬಗ್ಗೆ ಈ ಕೆಟ್ಟ ರಾಜಕಾರಣಿಗಳಿಗೆ, ನೀಚ ರಾಜಕಾರಣಿಗಳಿಗೆ ಅದರ ಬಗ್ಗೆ ಯೋಚನೆ ಇರೋದಿಲ್ಲ. ಅವ್ರು ಕೇವಲ ಅವರ ಕಣ್ಣಿಗೆ ಇಬ್ಬರು ವ್ಯಕ್ತಿಗಳು ಕಾಣಿಸ್ತಾರೆ, ಒಂದು ಅಮಿತ್ ಶಾ, ಇನ್ನೊಂದು ನರೇಂದ್ರ ಮೋದಿ. ಅಮಿತ್ ಶಾ ಹೋಗಿ ಸ್ನಾನ ಮಾಡಿ ಬಂದರು ಅನ್ನುವುದನ್ನು ತಡ್ಕೊಳ್ಳಲಿಕ್ಕೆ ಈ ಮಲ್ಲಿಕಾರ್ಜುನ್ ಖರ್ಗೆ ಇವತ್ತಿನವರೆಗೂ ಸಾಧ್ಯ ಆಗಿಲ್ಲಲ್ಲ, ಅದ್ರ ಬಗ್ಗೆ ನನಗೆ ಬೇಜಾರಿದೆ. ನಿನ್ನೆ ಸ್ಟ್ಯಾಂಪೇಡ್ ಬಗ್ಗೆ ಭಾಳ ಚೆನ್ನಾಗಿ ಹೇಳಿದರು. ಈಗ ಯೋಗಿ ಆದಿತ್ಯನಾಥ್ ಅವರು ಒಂದು ಮಾತು ಹೇಳಿದರು, ಈ ಅಖಾಡಗಳಿದಾವಲ್ಲ, ಅಖಾಡದವ್ರಿಗೆ ಪ್ರತ್ಯೇಕವಾದಂಥ 20ನೇ ನಂಬರ್ದೊಂದು ಜಾಗ ಮಾಡಿದ್ದಾರೆ ಅವ್ರಿಗೆ, ಸೆಕ್ಟರ್ ನಂಬರ್ 20 ಅಂತ. ಅಲ್ಲಿಯೇ ಎಲ್ಲ ಈ ಅಘೋರಿಗಳು ಎಲ್ಲ ಉಳ್ಕೊಂಡಿರೋದು ಅಲ್ಲೇ ಉಳ್ಕೊಂಡಿದ್ದಾರೆ. ಆಮೇಲೆ ಅಲ್ಲಿ ಬೇರೆದವ್ರಿಗೆ ವ್ಯವಸ್ಥೆ ಮಾಡಿಲ್ಲ. ಇವರು ಏನು ಮಾಡಿದ್ದಾರೆ, ಬಂದ ಜನ ಅವರನ್ನು ನೋಡಬೇಕು ಅನ್ನುವಂಥ ಕುತೂಹಲದಲ್ಲಿ ಮತ್ತು ಗಂಗಾ ನದಿಗೆ ಹೋಗಬೇಕು ಅನ್ನುವಂಥ ಕುತೂಹಲದಲ್ಲಿ, ಅವ್ರ ಜೊತೆನೇ ಹೋಗಬೇಕು ಅನ್ನುವಂಥ ಕುತೂಹಲದಲ್ಲಿ ಎಲ್ಲ ಬ್ಯಾರಿಕೇಡ್ಗಳನ್ನು ಮುರಿದು ಹಾಕಿಬಿಟ್ಟಿದ್ದಾರೆ, ತಳ್ಳಿಕೊಂಡು ಹೋಗಿದ್ರು. ಯಾವುದೇ ಬ್ಯಾರಿಕೇಡು ಒಟ್ಟಿಗೆ ಲಕ್ಷಾಂತರ ಜನ ಬಂದು ಧುಮುಕಿದಾಗ ಎಂಥ ವ್ಯವಸ್ಥೆ ಇದ್ದರೂ ಮುರಿದು ಹೋಗ್ಬಿಡುತ್ತೆ. ಹಾಗಿರುವಾಗ ಯಾವುದೇ ಪೊಲೀಸರು ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾವ ಆಡಳಿತ ವ್ಯವಸ್ಥೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸುನಾಮಿಯ ಹಾಗೆ ಜನ ಬರ್ತಾರೆ ಅಂತ ಯೋಗಿ ಆದಿತ್ಯನಾಥ್ ಕೂಡ ನಿರೀಕ್ಷೆಯನ್ನು ಮಾಡಿರಲಿಲ್ಲ. ಇದು ಒಂದು ರೀತಿಯಲ್ಲಿ ಯಶಸ್ಸೇ. ಆದರೆ ಬೇಸರ ಏನಪ್ಪ ಅಂತಂದರೆ, ಇದರ ಮಧ್ಯೆ ಸುಮಾರೊಂದು 30-40 ಜೀವಗಳು ಹೊರಟು ಹೋದ್ವಲ್ಲ, ಎಂಥವರು ಕಂಬನಿ ಮಿಡಿಯುವಂಥ ವಿಚಾರ ಅಲ್ವಾ ಇದು. ಅದ್ರ ಬಗ್ಗೆ ಭಾಳಷ್ಟು ಸಂತಾಪವನ್ನು ವ್ಯಕ್ತಪಡಿಸಿರು ಯೋಗಿ ಆದಿತ್ಯನಾಥ್. ಮನೆಯ ಯಜಮಾನನ ಹಾಗೆ ಕೆಲಸ ಮಾಡಿದ ಮನುಷ್ಯ, ಭಾಳ ಸುಂದರವಾಗಿ ನಡೆಯಲಿ ಅಂತ ಉಮೇದಿನಿಂದ ಮಾಡಿದಂಥ ಮನುಷ್ಯನಿಗೆ ಇದ್ದಕ್ಕಿದ್ದ ಹಾಗೆ ಇಂಥದ್ದೊಂದು ಘಟನೆ ಸಂಭವಿಸಿಬಿಟ್ರೆ ಯಾವ ರೀತಿಯ ವೇದನೆ ಆಗತ್ತೆ ಆಲೋಚನೆ ಮಾಡಿ. ಹಾಗಂತ ಇದೇನು ಕುಂಭಮೇಳದಲ್ಲಿ ಆಗಿರೋದು ಇದೇನು ಮೊದಲೇ ಸಲ ಅಲ್ಲ. 1954ರಲ್ಲಿ ಜವಾಹರ್ಲಾಲ್ ನೆಹರು ಅವರು ಬಂದಾಗ ಅವಾಗ ಜನನೇ ಬರ್ತಿರಲಿಲ್ಲ ಅಲಹಾಬಾದ್ಗೆ, ಈಗ ಪ್ರಯಾಗರಾಜ್ ಅಂತ ಹೆಸರಿಟ್ಟಿದ್ದಾರೆ. ಆಗಲೂ ಕೂಡ ಸಾವು ಸಂಭವಿಸಿತ್ತು. ಇನ್ನು ಈ ಅಖಿಲೇಶ್ ಯಾದವ್ ನೀಚ ಈಗ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದಾನಲ್ಲ, ಈತ 2013ರಲ್ಲಿ ಈತ ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಅವಾಗ ಆಜಂ ಖಾನ್ ಎನ್ನುವಂಥ ನಮ್ಮ ಸನಾತನ ಧರ್ಮದ ಬಗ್ಗೆ ಏನೂ ಶ್ರದ್ಧೆ ಇರಲಾರ್ದ ವ್ಯಕ್ತಿಗೆ ಇದರ ಜವಾಬ್ದಾರಿಯನ್ನು ಕೊಟ್ಟಿದ್ದ. ಅವಾಗ ಪ್ರಯಾಗರಾಜನ ರೈಲ್ವೆ ಸ್ಟೇಷನ್ನಲ್ಲಿ ಕಾಲ್ತುಳಿತಕ್ಕೆ ಸಿಕ್ಕು 39 ಜನರ ಸಾವಾಗಿತ್ತು. ಕೇವಲ ಮತ್ತು ಕೇವಲ ಪ್ಲಾಟ್ಫಾರ್ಮ್ ನಂಬರ್ ತಪ್ಪು ಹೇಳಿದ್ರು ಅನ್ನುವಂಥ ಕಾರಣಕ್ಕೋಸ್ಕರ ಈ ಪ್ಲಾಟ್ಫಾರ್ಮಿಂದ ಆ ಪ್ಲಾಟ್ಫಾರ್ಮ್, ಎರಡನೇ ನಂಬರಿಂದ ಆರನೇ ಪ್ಲಾಟ್ಫಾರ್ಮ್ ಹೋಗ್ಬೇಕಂತ ಒಬ್ಬರ ಮೇಲೊಬ್ಬರು ತಳ್ಳಿ ಸಾವಿಗೀಡಾದರು. ಇದು ನಾನು ಸಮರ್ಥನೆಯನ್ನು ಮಾಡ್ಕೋತಾ ಇಲ್ಲ ಯೋಗಿ ಆದಿತ್ಯನಾಥ್ ಅವ್ರನ್ನ ಅಥವಾ ನರೇಂದ್ರ ಮೋದಿ ಅವ್ರನ್ನ. ಇದು ಸ್ವಾಭಾವಿಕವಾಗಿ ಸಹಜವಾಗಿ ಎಲ್ಲ ಕಡೆ ನಡೆಯುವಂಥ ಪ್ರಕ್ರಿಯೆ. ಆದರೆ ಇದನ್ನು ರಾಜಕೀಯವಾಗಿ ದುರ್ಬಳಕೆ ಮಾಡ್ಕೊಳ್ಳೋದಿದ್ರೆ ಅಲ್ಲ, ಅದ್ರ ಬಗ್ಗೆ ನನಗೆ ತುಂಬ ಬೇಸರ ಇದೆ. ಈ ದೇಶದ ಜನ ನನಗೆ ಕಳೆದ 4 ದಿವಸಗಳಿಂದ ನೋಡ್ತಾ ಇದ್ದೀನಿ ಯಾವ ರೀತಿ ಈ ಒಂದು ಅಪೂರ್ವವಾದಂಥ ಮಹೋತ್ಸವದ ಬಗ್ಗೆ ಮಿಡಿತಾ ಇದ್ದಾರೆ ಅಂದರೆ, ಎಷ್ಟೊಂದು ಕುತೂಹಲದಿಂದ ಪ್ರತಿಕ್ಷಣ ವೀಕ್ಷಿಸ್ತಾ ಇದ್ದಾರೆ ಅಂದರೆ, ಇದು ನಮ್ಮದೇ ಮನೆಯಲ್ಲಿ ನಡೀತಾ ಇರುವಂಥ ಭಾಳ ದೊಡ್ಡದಾದಂಥ ಹಬ್ಬ ಅನ್ನುವಂಥ ಮನಸ್ಥಿತಿಯಲ್ಲಿದ್ದಾರೆ. ಆದರೆ ಇಂಥದ್ದೊಂದು ಘಟನೆಯಾದ ತಕ್ಷಣ ಉಳಿದ ಜನ ಇದನ್ನು ಮಿಸ್ಯೂಸ್ ಮಾಡಿಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಅದು ನನಗೆ ನಿಜಕ್ಕೂ ಬೇಸರವನ್ನು ಉಂಟು ಮಾಡುವಂಥ ವಿಚಾರ. ಮತ್ತೊಂದು ಸಲ ನನ್ನ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವ್ಯಕ್ತಪಡಿಸಿದ್ದೀರಿ, ನಾನು ಹೇಗಿದೆ ಅಂತ ಕೇಳಿ ಹೇಗಿದ್ದೀರಿ ಅಂತ ತುಂಬ ಭಾಳ ಜನ ಕಾಳಜಿಯನ್ನು ವ್ಯಕ್ತಪಡಿಸಿದ್ದೀರಿ. ನಿಮ್ಮೆಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಾಳೆ ನಮಸ್ಕಾರ ಕಾಶಿ, ಕಾಶಿಯ ಬಗ್ಗೆ ನಮ್ಮ ಸಂಚಿಕೆ. ನಮಸ್ಕಾರ.